ಎಷ್ಟೋ ಬೇರೆ ಬೇರೆ ದೇಶಗಳಿಗೆ ಹೋಗಬೇಕಾದ್ರೆ ಫ್ಲೈಟಲ್ಲಿ ಯಾವ ಥರದ್ದೋ ಅನುಭವಗಳನ್ನ ಅನುಭವಿಸಿರ್ತೀವಿ ನಾವೆಲ್ಲ. ಆದರೆ ಅಯೋಧ್ಯೆಗೆ ಹೋಗಬೇಕಾದ್ರೆ ಆ ಪ್ಲೇನ್ ಒಳಗಡೆ ನಮಗೊಂದು ಡಿವೈನ್ ಫೀಲಿಂಗ್ ಬರುತ್ತಲ್ಲ, ಬೇರೆ ಯಾವ ಫ್ಲೈಟ್ ನೀವು ತೊಗೊಂಡ್ರೂ ಸಿಗಲ್ಲ.
ದಶಮುಖಮರ್ದನ ರಾಮ್ ರಾಮ್ ರಾಮ್, ಪಶುಪತಿ ರಂಜನ ರಾಮ್ ರಾಮ್ ರಾಮ್, ಪಶುಪತಿ ರಂಜನ ರಾಮ್ ರಾಮ್ ರಾಮ್.
ಸ್ಟ್ರೀಟ್ ಲೈಟ್ ಏನಿದೆ ಅದೇ ಬಿಲ್ಲು ಬಾಣದ ಒಂದು ಶೇಪಲ್ಲೇ ಆ ಲೈಟನ್ನು ಮಾಡಿರೋದಾಗಿರಬಹುದು. ಅದೆಲ್ಲ ನೋಡ್ತಾ ಇದ್ದರೆ ಏನೋ ಒಂದು ಬೇರೆ ಲೋಕಕ್ಕೆ ಬಂದ್ಬಿಟ್ಟಿದ್ದೀವೇನೋ ಅನ್ನೋಷ್ಟು ಖುಷಿ ಆಗ್ತಾ ಇತ್ತು ನನಗಂತೂ. ನನ್ನ ಮನಸ್ಸಿನಲ್ಲಿ ಅಯ್ಯೋ ರಾಮ ಇಲ್ಲಿ ಓಡಾಡಿದ್ದಂತಹ ಜಾಗ, ಶ್ರೀರಾಮಚಂದ್ರ ಆಟ ಆಡಿದಂತಹ ಜಾಗ, ನಾವೆಷ್ಟು ಪುಣ್ಯ ಮಾಡಿದ್ದೀವಿ ಅಂತ ಆ ಪರಮಾನಂದ ಆಲ್ರೆಡಿ ಆವರಿಸೋಕ್ಕೆ ಶುರುವಾಗೋಗಿತ್ತು. ಅಯೋಧ್ಯೆ ಅನ್ನೋದು ಎಂಥ ಜಾಗ ಅಂತಂದರೆ ದೇವಾನ್ ದೇವತೆಗಳು ವಿಷ್ಣುಗೆ ಹೋಗಿ ಬೇಡ್ಕೊಳ್ತಾ ಇದ್ರಂತೆ, ಅಪ್ಪ ನಮಗೊಂಚೂರು ಹೊತ್ತು ಅಲ್ಲಿರೋಕೆ ಸಮಯ ಕೊಡಪ್ಪ, ನಮ್ಗಲ್ಲೊಂದು ಸ್ವಲ್ಪ ಹೊತ್ತು ಅಲ್ಲೆಲ್ಲಾದ್ರೂ ಒಂದು ಚಿಕ್ಕ ಜಾಗ ಮಾಡ್ಕೊಡಪ್ಪ, ನಾವಲ್ಲೊಂದು ಸ್ವಲ್ಪ ಹೊತ್ತು ಇದ್ದು ಬರ್ತೀವಿ ಅಂತ. ನಮಸ್ಕಾರ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯನ್ನ ನನ್ನ ಮನಸ್ಸಿನಲ್ಲಿ ಅತ್ಯಂತ ಸಂಭ್ರಮದಿಂದ ಹಂಚ್ಕೊಳ್ತಾ ಇದ್ದೀನಿ. ಯಾವ ಒಂದು ಜಾಗವನ್ನ ಮಹಾವಿಷ್ಣುವಿನ ಆದಿಪುರಿ ಅಂತ ಪುರಾಣದಲ್ಲಿ ಉಲ್ಲೇಖ ಮಾಡಿದ್ದಾರೋ, ಯಾವ ಒಂದು ಜಾಗ ಭೂಮಿಯ ಮೇಲೆ, ಅದು ಭೂಮಿ ಮೇಲಿಲ್ಲ ವಿಷ್ಣುವಿನ ಚಕ್ರದ ಮೇಲಿದೆ ಅಂತ ಹೇಳಿದ್ದಾರೋ, ಯಾವ ಒಂದು ಜಾಗದ ಮಹತ್ವವನ್ನ ಅಗಸ್ತ್ಯ ಮಹಾಮುನಿಗಳು ಹಾಡಿ ಹೊಗಳಿದ್ದಾರೋ ಸ್ಕಂದ ಪುರಾಣದಲ್ಲಿ, ಆ ಜಾಗಕ್ಕೆ ಅಯೋಧ್ಯೆಗೆ ನಾನು ಹೋದಂತಹ ಅನುಭವವನ್ನ ಈ ಮೂಲಕ ನಿಮ್ಮ ಹತ್ರ ಹಂಚ್ಕೊಳ್ತಾ ಇದ್ದೀನಿ. ಮೊದಲನೇದಾಗಿ ಅಯೋಧ್ಯೆಗೆ ಹೋಗೋಕ್ಕೆ ತುಂಬ ಕಷ್ಟ ಏನು ಪಡಬೇಕಾಗಿಲ್ಲ. ಯಾಕೆಂದರೆ ನಮ್ಮ ಬೆಂಗಳೂರಿನ ವಿಮಾನ ನಿಲ್ದಾಣದಿಂದಾನೇ ಡೈರೆಕ್ಟ್ ಫ್ಲೈಟ್ ಇದೆ ಅಯೋಧ್ಯೆಗೆ. ಆ್ಯಂಡ್ ನಾನು ಹೇಳಲೇಬೇಕು ಈ ಸಂದರ್ಭದಲ್ಲಿ, ನಮ್ಮ ಬೆಂಗಳೂರಿನ ಇಂಟರ್ನ್ಯಾಷನಲ್ ಹೊಸ ಏರ್ಪೋರ್ಟಿನ ದೃಶ್ಯವಂತೂ ಎಷ್ಟು ರಮಣೀಯವಾಗಿರುತ್ತೆ ಅಂದರೆ, ಯಾವುದೋ ಒಂದು ಸಂಭ್ರಮಕ್ಕೆ ಹೋಗೋಕ್ಕೆ ಈ ಜಾಗನೇ ತಯಾರಾಗಿದೆಯೇನೋ, ಇದು ಸಂಭ್ರಮ ಆಚರಣೆ ಮಾಡ್ತಾ ಇದೆಯೇನೋ ಅನ್ನೋ ಹಾಗೆ ಆರ್ಗ್ಯಾನಿಕ್ ಆಗಿ ಬ್ಯಾಂಬುಗಳ ಮೂಲಕ, ಪ್ಲ್ಯಾಂಟ್ಸ್ಗಳ ಮೂಲಕ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿರೋ ರೀತಿ ಕಾಣಿಸುತ್ತೆ. ಸೊ ನಮ್ಮ ಏರ್ಪೋರ್ಟಲ್ಲಿ ಟೈಮ್ ಕಳೆಯೋದೇ ತುಂಬ ಖುಷಿ ಹೊಸ ಏರ್ಪೋರ್ಟಲ್ಲಿ. ಇನ್ನು ಅಲ್ಲಿಂದ ಅಯೋಧ್ಯೆಗೆ ಹೋದ್ಮೇಲೆ ಅಯೋಧ್ಯೆ ಏರ್ಪೋರ್ಟ್ ಕೂಡ ತುಂಬಾ ಸುಂದರವಾಗಿದೆ. ಯಾಕೆಂದರೆ ಅಲ್ಲಿ ನಮ್ಮ ಶ್ರೀರಾಮಚಂದ್ರನ, ಸೀತಾಮಾತೆಯ ಮತ್ತು ಶ್ರೀರಾಮಚಂದ್ರ ಅಯೋಧ್ಯೆಗೆ ಹಿಂದಿರುಗಿ ಬಂದಾಗ ವನವಾಸ ಆದಮೇಲೆ ಜನರೆಲ್ಲ ಸಂಭ್ರಮಿಸಿದಂತಹ ದೊಡ್ಡದೊಂದು ವಾಲ್ ಪೇಂಟಿಂಗನ್ನು ಏರ್ಪೋರ್ಟಲ್ಲೇ ಹಾಕಿದ್ದಾರೆ. ಅಷ್ಟೇ ಅಲ್ಲದೆ ಸಾಕಷ್ಟು ಬೇರೆ ಬೇರೆ ಜಾಗಗಳಿಂದ ರಾಮನ ತಂಜಾವೂರಿನ ಪೇಂಟಿಂಗ್ ಆಗಿರಬಹುದು ಅಥವಾ ಬೇರೆ ಬೇರೆ ಚಿತ್ರಕಲೆಗಳಾಗಿರ್ಬೋದು, ಅದನ್ನು ಅಲ್ಲಲ್ಲೇ ಡಿಸ್ಪ್ಲೇ ಮಾಡಿದ್ದಾರೆ. ಅದು ನೋಡೋಕ್ಕೆ ಕೂಡ ತುಂಬಾ ಖುಷಿ ಕೊಡುತ್ತೆ. ಮತ್ತು ಎಂಟೈರ್ ಏರ್ಪೋರ್ಟಿನ ಒಂದು ಔಟ್ಲುಕ್ ಏನಿದೆ, ಏನೋ ಒಂದು ದೇವಸ್ಥಾನದ ಪಿಂಕ್ ಸ್ಟೋನ್ ಏನು ಅಯೋಧ್ಯೆಯ ದೇವಸ್ಥಾನ ಕಟ್ಟಿದ್ದಾರೆ, ಅದೇ ಕಲ್ಲಲ್ಲಿರೋದ್ರಿಂದ ಆಲ್ರೆಡಿ ನಮ್ಗೆ ಅಲ್ಲಿ ರೀಚ್ ಆಗ್ಬಿಟ್ಟಿದ್ದೀವಿ ಅನ್ನೋ ಫೀಲಿಂಗ್ ಏರ್ಪೋರ್ಟಲ್ಲೇ ನಮಗೆ ಸಿಗತ್ತೆ. ಆ್ಯಂಡ್ ಎಸ್, ನಾನು ಹೇಳಲೇಬೇಕು ಈ ಸಂದರ್ಭದಲ್ಲಿ, ಎಷ್ಟೋ ಬೇರೆ ಬೇರೆ ದೇಶಗಳಿಗೆ ಹೋಗಬೇಕಾದ್ರೆ ಫ್ಲೈಟಲ್ಲಿ ಯಾವ ಥರದ್ದೋ ಅನುಭವಗಳನ್ನ ಅನುಭವಿಸಿರ್ತೀವಿ ನಾವೆಲ್ಲ. ಆದರೆ ಅಯೋಧ್ಯೆಗೆ ಹೋಗಬೇಕಾದ್ರೆ ಆ ಪ್ಲೇನ್ ಒಳಗಡೆ ನಮಗೊಂದು ಡಿವೈನ್ ಫೀಲಿಂಗ್ ಬರುತ್ತಲ್ಲ, ಖಂಡಿತ ನಾನು ತುಂಬಾ ಕಾನ್ಫಿಡೆನ್ಸಿಂದ ನಿಖರವಾಗಿ ಹೇಳಬಲ್ಲೆ, ಬೇರೆ ಯಾವ ಫ್ಲೈಟ್ ನೀವು ತೊಗೊಂಡ್ರೂ ಸಿಗಲ್ಲ. ಯಾಕಂದರೆ ಅಲ್ಲಿರೋ ತುಂಬ ಜನ ಅಯೋಧ್ಯೆಗೆ ಹೋಗ್ತಾ ಇರ್ತಾರೆ. ಸೊ ಫ್ಲೈಟಲ್ಲೇ ರಾಮ ಭಜನೆಗಳನ್ನು ಹಾಡೋದು, ರಾಮ ಮಂತ್ರಗಳನ್ನು ಹೇಳೋದು, ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಘೋಷಣೆ ಮಾಡೋದು.
ದಶಮುಖ ಮರ್ದನ ರಾಮ್ ರಾಮ್ ರಾಮ್, ಪಶುಪತಿ ರಂಜನ ರಾಮ್ ರಾಮ್ ರಾಮ್, ಪಶುಪತಿ ರಂಜನ ರಾಮ್ ರಾಮ್ ರಾಮ್.
ಅಬ್ಬಾ, ಆ ಫೀಲನ್ನು ನಿಜವಾಗ್ಲೂ ಪದಗಳಲ್ಲಿ ವ್ಯಕ್ತಪಡಿಸೋಕೆ ತುಂಬಾ ಕಷ್ಟ. ಅಷ್ಟು ಆನಂದಕರವಾದಂತಹ ಒಂದು ಜರ್ನಿ ಆಗಿತ್ತು. ಆ್ಯಂಡ್ ಅಲ್ಲಿಂದ ಅಂದರೆ ಅಯೋಧ್ಯೆ ಏರ್ಪೋರ್ಟಿಂದ ನಾವು ಮುಂದೆ ಪಯಣವನ್ನು ಸಾಗಿಸ್ಬೇಕಾದ್ರೆ ಅಲ್ಲಿ ನಮಗೆ ಯಾವುದೇ ಕಷ್ಟ ಅಥವಾ ರೋಡ್ ಗೊತ್ತಾಗಲ್ಲ ಅಥವಾ ತುಂಬ ನ್ಯಾರೋ ಇದೆ ಆ ಥರದ್ದೇನೂ ಅನುಭವ ಬರಲಿಲ್ಲ. ನಾವು ನಮ್ಮ ಈಗಿನ ಸರ್ಕಾರಕ್ಕೆ ಎಷ್ಟು ಧನ್ಯವಾದ ಹೇಳಿದ್ರೂ ಸಾಕಾಗಲ್ಲ. ಯಾಕಂದರೆ ನಮಗೆ ಗೊತ್ತೇ ಇದೆ ಆ ಒಂದು ಸ್ಟೇಟ್ ಎಷ್ಟು ಒಂದು ಫೆಸಿಲಿಟಿ ಇಲ್ಲದೆ ಎಷ್ಟು ಸಫರ್ ಆಗ್ತಾ ಇತ್ತು ತುಂಬ ವರ್ಷಗಳಿಂದ ಅಂತ. ಸೊ ಈಗ ಅಷ್ಟೆಲ್ಲ ಫೆಸಿಲಿಟೀಸ್ಗಳನ್ನು ಇಷ್ಟು ಕಮ್ಮಿ ಸಮಯದಲ್ಲಿ ಮಾಡಿರೋದನ್ನು ನೋಡಿದ್ರೇ ನಮ್ಗೆ ಗೊತ್ತಾಗುತ್ತೆ ತುಂಬ ಎಫರ್ಟ್ಸ್ ಇದೆ ಇದ್ರ ಹಿಂದೆ ಅಂತ. ನನಗೆ ತುಂಬ ಚಿಕ್ಕ ಚಿಕ್ಕ ವಿಷಯಗಳು ಖುಷಿ ಕೊಡ್ತಾ ಇತ್ತು. ಅಂದರೆ ಅಲ್ಲಲ್ಲೇ ಆ ಲೈಟ್ ಪೋಲ್ಗಳ ಮೇಲೆ ಶ್ರೀರಾಮಚಂದ್ರನ ಬಿಲ್ಲು ಬಾಣ ಹಿಡಿದಿರುವಂತಹ ಆ ಪೇಂಟಿಂಗ್ಗಳಿರಬಹುದು, ಮತ್ತು ಆ ಲೈಟ್ ಪೋಸ್ಟ್ಗಳ ಮೇಲೆ ಆ ಒಂದು ಸ್ಟ್ರೀಟ್ ಲೈಟ್ ಏನಿದೆ ಅದೇ ಬಿಲ್ಲು ಬಾಣದ ಒಂದು ಶೇಪಲ್ಲೇ ಆ ಲೈಟನ್ನು ಮಾಡಿರೋದಾಗಿರಬಹುದು. ಅದೆಲ್ಲ ನೋಡ್ತಾ ಇದ್ದರೆ ಏನೋ ಒಂದು ಬೇರೆ ಲೋಕಕ್ಕೆ ಬಂದ್ಬಿಟ್ಟಿದೀವೇನೋ ಅನ್ನೋಷ್ಟು ಖುಷಿ ಆಗ್ತಾ ಇತ್ತು. ರಾಮ ಮಂದಿರಕ್ಕೆ ಹೋಗೋಕ್ಕಿಂತ ಮುಂಚೆ ಅಲ್ಲಿ ನಾವೆಲ್ಲರೂ ನಮ್ಮ ಫ್ರೆಂಡ್ಸ್ ಎಲ್ಲ ಏನು ಹೋಗಿದ್ವಿ, ಜೊತೆಲಿ ಸೇರಿದ್ವಿ. ನಮಗೆ ತುಂಬ ಒಂಥರ ಆನಂದ ಮನಸ್ಸಿನಲ್ಲಿ, ಅಯ್ಯೋ ರಾಮ ಹುಟ್ಟು ಬೆಳೆದಂತಹ ಜಾಗಕ್ಕೆ ಹೋಗ್ತಾ ಇದ್ದೀವಿ, ನಾವು ಎಷ್ಟು ಪುಣ್ಯ ಮಾಡಿದ್ದೀವಿ ಅಂತ ನಾವೆಲ್ಲ ಆಲ್ರೆಡಿ ಆ ಒಂದು ಟ್ರಾನ್ಸಲ್ಲಿ ಇದ್ವಿ ಅಂತ ಹೇಳಿದ್ರೆ ತಪ್ಪೇನೂ ಅಲ್ಲ. ಮತ್ತು ತುಂಬ ಅವರ್ಗಟ್ಲೆ ಏನೋ ಜರ್ನಿ ಏನಲ್ಲ, ನಮ್ಮ ಕರ್ನಾಟಕದಿಂದ ಹೋಗೋರಿಗೆ ಕೆಲವೇ ಗಂಟೆಗಳ ಫ್ಲೈಟ್ ಆಗಿರೋದ್ರಿಂದ ನಾವು ತುಂಬಾ ಎನರ್ಜಿಯಲ್ಲಿ ಫುಲ್ಲು ಚಾರ್ಜ್ ಅಪ್ ಆಗಿಬಿಟ್ಟಿದ್ವಿ ಅಂತಲೇ ಹೇಳಬಹುದು. ಇನ್ನು ಕ್ರೌಡ್ ಖಂಡಿತ ಇತ್ತು, ಬಟ್ ತುಂಬ ಗಂಟೆಗಳ ಗಟ್ಟಲೆ ನಾವು ಕ್ಯೂ ಅಲ್ಲಿ ನಿಂತಿದ್ದಾಗಲಿ ಅಥವಾ ವಿಪರೀತ ಗಜಿಬಿಜಿ ಆಗಿದ್ದು ಆ ಥರದ್ದು ಏನೂ ಇಲ್ಲ. ಆರಾಮವಾಗಿ ನಿರ್ದಿಷ್ಟವಾದ ಒಂದು ಲೈನಲ್ಲಿ ಒಂದು ವಿತ್ ಟೈಟ್ ಸೆಕ್ಯೂರಿಟಿ ನಮ್ಮ ಮೊಬೈಲ್ ಫೋನೆಲ್ಲ ತೊಗೊಂಡು ನಮ್ಮನ್ನು ಒಳಗಡೆ ಬಿಡ್ತಾರೆ. ಇನ್ನು ಅಲ್ಲಿ ದೂರದಲ್ಲಿ ರಾಮ ಮಂದಿರ ಕಾಣಿಸ್ತಾ ಇರುತ್ತೆ, ಆದರೆ ದೊಡ್ಡ ದೊಡ್ಡ ಒಂದು ಪಾತ್ವೇಸು, ಅಲ್ಲಲ್ಲೇ ನಾನು ಹೇಳ್ದಾಗೆ ಅಗರಬತ್ತಿಗಳನ್ನು, ದೊಡ್ಡ ದೊಡ್ಡ ಅಗರಬತ್ತಿಗಳನ್ನು ಹಚ್ಚಿರೋದ್ರಿಂದ ದೇವಸ್ಥಾನದ ಒಳಗಡೆ ಹೋದಾಗ ನಮ್ಗೆ ಯಾವ ಒಂದು ಸುವಾಸನೆ ಅಥವಾ ಶಾಂತವಾದ ಒಂದು ಮನಸ್ಥಿತಿ ಬರುತ್ತೆ, ಆ ವಾತಾವರಣ ಹೊರಗಡೆನೆ ಅಲ್ಲಿ ದೂರದಲ್ಲಿ ದೇವಸ್ಥಾನ ಕಾಣಿಸ್ತಾ ಇದ್ದ ಹಾಗೇನೆ ಅನುಭವಕ್ಕೆ ಬರೋಕ್ಕೆ ಶುರುವಾಗೋಗತ್ತೆ. ನನಗಂತೂ ನನ್ನ ಮನಸ್ಸಿನಲ್ಲಿ ಅಯ್ಯೋ ರಾಮ ಇಲ್ಲಿ ಓಡಾಡಿದ್ದಂತಹ ಜಾಗ, ಶ್ರೀರಾಮಚಂದ್ರ ಆಟ ಆಡಿದಂತಹ ಜಾಗ, ನಾವೆಷ್ಟು ಪುಣ್ಯ ಮಾಡಿದ್ದೀವಿ ಅಂತ ಆ ಪರಮಾನಂದ ಆಲ್ರೆಡಿ ಆವರಿಸೋಕ್ಕೆ ಶುರುವಾಗೋಗಿತ್ತು. ಇನ್ನು ಒಂದು ಮುಖ್ಯವಾದ ಒಂದು ಜಾಗ ಏನಿದೆ ಅಲ್ಲಿ ಅದೃಷ್ಟವಶಾತ್ ನಾವು ಹೋಗಬೇಕಾದ್ರೆ ನಮ್ಮ ಪೇಜಾವರ ಶ್ರೀಗಳು 48 ದಿನಗಳ ಕಾಲ ಏನು ಅಲ್ಲಿ ಆ ಒಂದು ಪ್ರದಕ್ಷಿಣೆ ಮಾಡುವಂಥದ್ದಾಗಿರಬಹುದು, ರಥವನ್ನು ತಗೊಂಡು ಶ್ರೀರಾಮಚಂದ್ರಂದು ಆರಾಧನೆ ಮಾಡೋದಾಗಿರ್ಬೋದು ಮಾಡ್ತಾಯಿದ್ರು. ಅದು ಕೂಡ ನಮಗೆ ನೋಡೋಕ್ಕೆ ಸಿಕ್ತು. ತುಂಬಾ ಅದೃಷ್ಟವಂತರು ನಾವು ಅಂತ ಅಂದ್ಕೊಂಡು ಅದರಲ್ಲೂ ಕೂಡ ಭಾಗವಹಿಸಿದ್ವಿ. ಆ್ಯಂಡ್ ಆ ಒಂದು ಇಡೀ ದೇವಸ್ಥಾನದ ಪ್ರದಕ್ಷಿಣೆ ಮಾಡಬೇಕಾದ್ರೆ ನಮಗೆ ಬರುವಂತಹ ಒಂದು ಭಾವನೆ ಇದೆಯಲ್ಲ, ನಿಜವಾಗ್ಲೂ ಬೇರೆ ಯಾವ ಜಾಗದಲ್ಲೂ ಬರಲ್ಲ. ಯಾಕೆಂದರೆ ಆ ಕ್ಷಣದಲ್ಲಿ ಒಂದೊಂದು ಹೆಜ್ಜೆ ಹಾಕಬೇಕಾದ್ರೂ ನಮ್ಮ ಕಾರ್ಯಕರ್ತರು ಎಷ್ಟು ಜನ ತಮ್ಮ ಪ್ರಾಣವನ್ನು ಅಲ್ಲಿ ಕಳೆದುಕೊಂಡಿದ್ದಾರೆ, ಅವರಿಗೆ ಧನ್ಯವಾದವನ್ನು ಸಲ್ಲಿಸೋದಾಗಿರಬಹುದು. ಮತ್ತು ಈ ಒಂದು ಹಂತಕ್ಕೆ ಅದು ಬಂದು ನಿಲ್ಲೋಕೆ ಕೋಟ್ಯಾಂತರ ಜನ ಹಿಂದೂಗಳ ಪ್ರಾರ್ಥನೆ ಪ್ರಪಂಚದಾದ್ಯಂತ ಸಲ್ಲಿದೆಯಲ್ಲ, ಆ ಒಂದು ಯೂನಿಟಿ ಕಾನ್ಷಿಯಸ್ನೆಸ್ ಅಂತ ಕರಿತೀವಿ, ವಸುದೇವ ಕುಟುಂಬಕಂ, ಆ ಭಾವನೆಯನ್ನ ಅಲ್ಲಿ ಹೆಜ್ಜೆ ಇಡಬೇಕಾದ್ರೆ ಖಂಡಿತ I am sure ನೀವು ಹೋದಾಗ ಖಚಿತವಾಗಿ ನಿಮಗೂ ಅನುಭವಕ್ಕೆ ಬರುತ್ತೆ. ಅದೆಲ್ಲವೂ ನಿಮ್ಮ ಮನಸ್ಸಿನಲ್ಲಿ ಮೂಡಕ್ಕೆ ಶುರುವಾಗತ್ತೆ. ಇನ್ನೇನು ಮೆಟ್ಲುಗಳನ್ನ ಹತ್ತುತ್ತಾ ಆ ರಾಮಲಲ್ಲನ ದರ್ಶನ ಮಾಡಬೇಕು. ಅಬ್ಬಾ, ನಿಜವಾಗ್ಲೂ ಆ ಒಂದು ಕ್ಷಣವನ್ನ ನಾವು ಹೇಳ್ತೀವಲ್ಲ, ಪರಮಾನಂದದ ಕ್ಷಣವನ್ನ, ಅನುಭೂತಿಯನ್ನ ಪದಗಳಲ್ಲಿ ಹೇಳೋಕೆ ಯಾರಿಗೂ ಸಾಧ್ಯ ಇಲ್ಲ. ಹೇಳಿದ್ರೆ ಅದು ಕಮ್ಮಿ ಆಗ್ಬಿಡತ್ತೆ. ಆದ್ರೂ ಒಂದು ಸಣ್ಣ ಪ್ರಯತ್ನ ಮಾಡೋದು ಅಷ್ಟೆ. ಸೊ ಇನ್ನೇನು ರಾಮಲಲ್ಲನ ದರ್ಶನ ಆಗ್ತಾ ಇದೆ, ಆಗ ಆ ಕ್ಷಣದಲ್ಲಿ ನಮಗೆ ಅತ್ಯಂತ ಅದ್ಭುತವಾದ ಅನುಭವ ಆದಾಗ ಏನಾಗುತ್ತೆ, ಮೈಂಡ್ ಫುಲ್ ಬ್ಲ್ಯಾಂಕ್ ಆಗೋಗುತ್ತೆ, ಸ್ತಬ್ಧ ಆಗೋಗುತ್ತೆ. ಯಾವುದೂ ಇಲ್ಲ, ಏನೂ ಇಲ್ಲ, ನಾನು ಯಾರು, ನಾವೆಲ್ಲಿದ್ದೀವಿ ಅನ್ನೋದೇ ಮರ್ತು ಹೋಗೋ ಥರದ ಅನುಭವ. 100% ಆ ಅನುಭೂತಿ ನಿಮ್ಗಲ್ಲಾಗತ್ತೆ. ಇನ್ನು ನನ್ನ ವೈಯಕ್ತಿಕ ಅನುಭವ ನಾನಿಲ್ಲೊಂದು ಹೇಳ್ಕೊಳ್ತೀನಿ. ಇಲ್ಲಿ ರಾಮನ ಪ್ರತಿಷ್ಠಾಪನೆ ಆಗಕ್ಕಿಂತ ಮುಂಚೆ ಒಂದಷ್ಟು ಫೋಟೋಗಳು ವೈರಲ್ ಆಗಿತ್ತು. ಆಮೇಲೆ ಪ್ರತಿಷ್ಠಾಪನೆ ಆದ್ಮೇಲೆ ಬೇರೆ ಥರ ಕಾಣಿಸ್ತಾ ಇದ್ದಾರೆ ರಾಮಲಲ್ಲ ಅಂತ ಒಂದಷ್ಟು ಫೋಟೋ ವೈರಲ್ ಆಗಿತ್ತು. ನಾನಲ್ಲಿ ನನ್ನ ಕಣ್ಣಾರೆ ರಾಮಲಲ್ಲನ ಮೂರ್ತಿಯನ್ನು ನೋಡಿದಾಗ ಅವು ಎರಡು ಥರನೂ ರಾಮಲಲ್ಲ ಕಾಣಿಸ್ಲಿಲ್ಲ. ತುಂಬಾನೇ ಒಂದು ದಿವ್ಯವಾದ ಅನುಭವ. ಯಾವುದೂ ನಾನು ಫೋಟೋ ಈ ಥರ ನೋಡಿಲ್ಲ ಇದುವರೆಗೂ. ನನ್ನ ಅನುಭವದಲ್ಲಿ ಯಾವುದೇ ದೇವಸ್ಥಾನದಲ್ಲಿ ಈ ಥರ ಮೂರ್ತಿ ನಾನು ನೋಡೇ ಇಲ್ಲ ಅನ್ನೋ ಒಂದು ಅನುಭೂತಿ, ರೋಮಾಂಚನ ಆಗತ್ತೆ ಹಂಚ್ಕೊಳ್ತಾ ಇದ್ರೇನೆ ಆಗತ್ತೆ. ಸೊ ಆ ಕಣ್ಣಿನ ಕಾಂತಿ, ಅಬ್ಬಾ, ಅದಂತೂ ನಿಜವಾಗ್ಲೂ ಸಾಕ್ಷಾತ್ ಒಬ್ಬ ರಾಜ ಪ್ರಜೆಯನ್ನ ಪ್ರೀತಿಯಿಂದ, ಒಂದು ತಾಯಿ ಮಗುವನ್ನ ಪ್ರೀತಿಯಿಂದ, ಅಥವಾ ಒಂದು ಗುರು ಶಿಷ್ಯನನ್ನ ಪ್ರೀತಿಯಿಂದ ವಿಚಾರಿಸ್ಕೊಳ್ಳೋ ಥರ, ಬರಮಾಡ್ಕೊಳ್ಳೋ ಥರ ಆ ಭಾವನೆ ಆ ಕ್ಷಣಕ್ಕೆ ಬರುತ್ತೆ. ಆ್ಯಂಡ್ ಆ ಪರಮಾನಂದದ ಸ್ಥಿತಿಯ ಅನುಭವ ಇದೆಯಲ್ಲ, ಅಲ್ಲಿ ಎಲ್ಲವೂ ನಶ್ವರ, ಇನ್ನೇನು ಬೇಡ ಅಂತ ಅನ್ಸುತ್ತೆ ಆ ರೀತಿಯಂತಹ ಒಂದು ಸಂದರ್ಭ. ಅಲ್ಲಿ ತುಂಬ ಹೊತ್ತು ನಿಂತಿದ್ವಿ ನಾವು. ಆಮೇಲೆ ಅಫ್ಕೋರ್ಸ್ ಸೆಕ್ಯೂರಿಟಿ ಅವ್ರು ಬರ್ತಾರೆ, ಬಟ್ ಬೇರೆ ದೇವಸ್ಥಾನಗಳ ಥರ ತುಂಬ ರಫ್ ಆಗಿ ದೂಕೋದು ಆ ಥರ ಖಂಡಿತ ಮಾಡಲಿಲ್ಲ. ತುಂಬ ಗೌರವದಿಂದ ಅಲ್ಲಿರೋ ಸೆಕ್ಯೂರಿಟಿ ಅವರು ನಡೆಸ್ಕೊಂಡ್ರು. ಅವ್ರು ಹೇಳಿದ್ರು ನಮಗೆ ಬಂದು ಹಿಂದಿಯಲ್ಲಿ, ಅರೆ ಬೇಟಾ ತುಮ್ ಕಿತ್ನೆ ಭಿ ಸಮಯ ಯಹಾ ಕಡಾ ಹೋ ಮನ್ ನಹಿ ಬರೇಗಾ, ಹಮ್ಕೋ ಇತ್ನಾ ದಿನ್ ಸೆ ಹಮ್ ಯಹಾ ಸೆಕ್ಯೂರಿಟಿ ಕೆ ಲಿಯೇ ಕಡೆ ಹಮೇ ನಹಿ ಬರಾ. ಅಂದರೆ ನಿಮಗೆ ಮನಸ್ಸು ತುಂಬಲ್ಲಮ್ಮ ರಾಮಲಲ್ಲನ ಎಷ್ಟು ನೋಡಿದ್ರು. ಯಾಕಂದರೆ ನಾವು ಎಷ್ಟು ದಿನದಿಂದ ಇಲ್ಲಿ ಗಾರ್ಡಿಂಗ್ ಮಾಡಿಕೊಂಡು ಕೆಲಸ ಮಾಡ್ತಾ ಇದ್ದೀವಿ, ಅವತ್ತಿಂದ ನೋಡ್ತಾನೆ ಇದೀವಿ, ನಮಗೆ ಮನಸ್ಸು ತುಂಬಿಲ್ಲ, ನೀನು ಇಲ್ಲಿ ಎಷ್ಟೊತ್ತು ತುಂಬಿದ್ರು ನಿಂತರೂ ಅದು ತೃಪ್ತಿ ಅನ್ಸೋದಿಲ್ಲಮ್ಮ ಅಂತ. ಸೊ ಅದನ್ನು ಕಣ್ಣಲ್ಲಿ ಹಾಗೇ ತುಂಬಿಕೊಂಡು ಹೃದಯದಲ್ಲಿ ಅದನ್ನು ಬರೆಸ್ಕೊಂಡು ಅಲ್ಲೇ ಆವರಣದಲ್ಲಿ ಕೂತ್ಕೊಂಡು ಸ್ವಲ್ಪ ಗಂಟೆ ನಾವು ಧ್ಯಾನ ಮಾಡಿದ್ವಿ. ಆತ್ಮೀಯರೇ, ಇಲ್ಲಿ ನಾನು ಕೆಲವೊಂದು ವಿಚಾರಗಳನ್ನು ಹೇಳಲೇಬೇಕು. ನನಗೆ ಗೊತ್ತಿರೋ ಮಟ್ಟಿಗೆ ಕೆಲವು ಸಾಲುಗಳನ್ನು ಹೇಳ್ತೀನಿ. ಸ್ಕಂದ ಪುರಾಣದಲ್ಲಿ ಅಗಸ್ತ್ಯರು ಹೇಳ್ತಾರೆ, ಅಯೋಧ್ಯೆ ಅನ್ನೋದು ಎಂಥ ಜಾಗ ಎಂಥ ಜಾಗ ಅಂತಂದರೆ ದೇವಾನ್ ದೇವತೆಗಳು ವಿಷ್ಣುಗೆ ಹೋಗಿ ಬೇಡ್ಕೊಳ್ತಾ ಇದ್ರಂತೆ, ಅಪ್ಪ ನಮಗೊಂಚೂರು ಹೊತ್ತು ಅಲ್ಲಿರೋಕೆ ಸಮಯ ಕೊಡಪ್ಪ, ನಮ್ಗಲ್ಲೊಂದು ಸ್ವಲ್ಪ ಹೊತ್ತು ಅಲ್ಲೆಲ್ಲಾದ್ರೂ ಒಂದು ಚಿಕ್ಕ ಜಾಗ ಮಾಡ್ಕೊಡಪ್ಪ, ನಾವಲ್ಲೊಂದು ಸ್ವಲ್ಪ ಹೊತ್ತು ಇದ್ದು ಬರ್ತೀವಿ ಅಂತ. ಅಂಥ ಮಹತ್ತರವಾದ ಆಧ್ಯಾತ್ಮಿಕ ಒಂದು ಹಿನ್ನೆಲೆಯನ್ನ ಹೊಂದಿರುವಂತಹ ಜಾಗ ಅದು ಅಂತ ಹೇಳ್ತಾರೆ. ಆಮೇಲೆ ಈ ಜಾಗದಲ್ಲಿ ಅಗಸ್ತ್ಯರು ಅದ್ರ ಬಗ್ಗೆ ಹೇಳ್ತಾ ಎಷ್ಟೋ ವಿಭಿನ್ನವಾದ ಅತ್ಯಂತ ವಿಶೇಷವಾದ ವಿಷಯಗಳನ್ನ ಹೇಳಿದ್ದಾರೆ. ಈ ಜಾಗದಲ್ಲಿ ಯಾರು ಜಪ, ತಪ, ಧ್ಯಾನ ಅಥವಾ ಯಾವುದೇ ರೀತಿ ಸಾಧನೆ, ಅಧ್ಯಯನ ಏನೇ ಮಾಡ್ತಾರೋ, ಯಾವುದೇ ಒಂದು ಸಣ್ಣ ಕ್ರಿಯೆಯನ್ನ ಮಾಡಿದ್ರೂ ಅತ್ಯಂತ ಶ್ರೇಷ್ಠವಾದ ಲಾಭವನ್ನ ಈ ಜಾಗದಲ್ಲಿ ಪಡ್ಕೊಳ್ಬಹುದು ಅಂತ. ಅಂದ್ರೆ ಅಲ್ಲಿ ಹೋಗಿ ಕೀರ್ತನೆಗಳನ್ನ ಆಡುವಂತಹ ಸೇವೆ ಇರಬಹುದು, ಅಥವಾ ಭಜನೆಗಳನ್ನ ಆಡುವಂಥದ್ದಿರಬಹುದು, ನೃತ್ಯ ಮಾಡುವಂಥದ್ದಿರ್ಬಹುದು, ಏನೋ ವಿಚಾರಗಳನ್ನು ಓದುವಂಥದ್ದಿರಬಹುದು, ರಾಮನ ಧ್ಯಾನ ಮಾಡುವಂಥದ್ದಿರಬಹುದು, ಅಥವಾ ರಾಮನ ಕಥೆಯನ್ನ ಅಲ್ಲಿ ಹೋಗಿ ಆಲಿಸೋದು. ಇದರಲ್ಲಿ ಯಾವುದೇ ಒಂದು ಸಣ್ಣ ಕೆಲಸ ಮಾಡಿದ್ರೂ ನಿನಗೆ ಆ ಒಂದು ಪರಮಾನಂದದ ಸ್ಥಿತಿ ಸಿಗೋದ್ರಲ್ಲದೆ ಅತ್ಯಂತ ಆಳವಾದಂತಹ ಆಧ್ಯಾತ್ಮಿಕ ಸ್ಥಿತಿಗೆ ಹೋಗೋಕೆ ಕಮ್ಮಿ ಸಮಯದಲ್ಲೇ ಸಾಧ್ಯವಾಗುವಂತಹ ಮಹತ್ತರವಾದ ಜಾಗ ಇದು ಅಂತ. ಅಂಡ್ ಸ್ಕಂದ ಪುರಾಣದಲ್ಲಿ ಅಗಸ್ತ್ಯರು ಸಾಕಷ್ಟು ಹೇಳ್ತಾರೆ. ಅಲ್ಲಿ ಹರಿಯುವ ಸರಯೂ ನದಿ ಇರಬಹುದು, ಹಲವಾರು ತೀರ್ಥಗಳ ಬಗ್ಗೆ ಹೇಳ್ತಾರೆ. ಹೇಗೆ ದೇವಾನ್ ದೇವತೆಗಳು ಬಂದು ಅಲ್ಲಿ ಆ ಒಂದು ತೀರ್ಥಸ್ನಾನ ಮಾಡಿ ಹೋಗ್ತಾರೆ, ಆಗ ಇರುವ ಮನುಷ್ಯರಿಗೆ ಆಶೀರ್ವಾದ ಮಾಡಿ ಹೋಗ್ತಾರೆ ಅಂತೆಲ್ಲ ಸಾಕಷ್ಟು ಉಲ್ಲೇಖಗಳಿದೆ. ಅದ್ರ ಬಗ್ಗೆ ಹೇಳ್ತಾ ಹೋದ್ರೆ ಸಾಕಷ್ಟು ವಿಚಾರಗಳಿದೆ. ಬಟ್ ನಾವು ಇಲ್ಲಿ ಸಂಕ್ಷಿಪ್ತವಾಗಿ ಅರ್ಥ ಮಾಡ್ಕೊಳ್ಬಹುದಾದಂತಹ ವಿಷಯ ಏನು ಅಂದ್ರೆ, ಯಾವ ಒಂದು ಜಾಗಕ್ಕೆ ಸಾವಿರಾರು ವರ್ಷ ಅಂದ್ರೆ ಕಮ್ಮಿ ಆಗತ್ತೆ ಅಂತ ಅನ್ಸುತ್ತೆ. ಯಾಕಂದ್ರೆ ವಿಷ್ಣುಪುರಿಗಳಲ್ಲಿ ಆದಿಪುರಿ ಮೊದಲನೇದು, ಮತ್ತು ಆಯೋಧ್ಯ, ಆಯಾದ ಅಂದ್ರೆ ಬ್ರಹ್ಮ ವಿಷ್ಣು ಮಹೇಶ್ವರ ಈ ಮೂರೂ ಶಕ್ತಿಗಳು ಐಕ್ಯ ಆಗಿರುವಂತಹ ಒಂದು ಜಾಗ. ಯಾವ ಒಂದು ಜಾಗದಲ್ಲಿ ಯಾವುದೇ ಸಂಘರ್ಷಗಳಿಲ್ಲದೆ ಇರುವಂತಹ ಒಂದು ಶಕ್ತಿ ಇದೆಯೋ, ಅಂದ್ರೆ ಅಯೋಧ್ಯ ಅಂದ್ರೆ ಅಲ್ಲಿ ಯಾವುದೇ ಕಾನ್ಫ್ಲಿಕ್ಟ್ ಇಲ್ಲ ಅಂತ ಹೇಳ್ತಾರೆ. ಅದನ್ನ ನಾವು ಆಂತರಿಕವಾಗಿ ಆಧ್ಯಾತ್ಮಿಕವಾಗಿ ನೋಡಿದಾಗ ಆ ಥರದೊಂದು ಜಾಗವನ್ನ ನಾವು ನಮ್ಮದೇ ಹೃದಯದಲ್ಲಿ ನಮ್ಮದೇ ಮನಸ್ಸಿನಲ್ಲಿ ಸ್ಥಾಪನೆ ಮಾಡ್ಕೊಳ್ಬೇಕಾಗಿದೆ. ಆ ಸಂಘರ್ಷದಿಂದ ಒಂದು ಶಾಂತಿಯುತವಾದ ಸ್ಥಿತಿಗೆ ಹೋಗೋಕ್ಕೆ ಎಷ್ಟೆಲ್ಲ ವರ್ಷಗಳಾಯಿತು, 500 ವರ್ಷಕ್ಕಿಂತ ಹೆಚ್ಚು ಸಮಯ ಆಯಿತು. ನಮಗೂ ಅಷ್ಟೇ ನಮ್ಮ ಬದುಕಿನಲ್ಲಿ ಸಂದಿಗ್ಧ ಪರಿಸ್ಥಿತಿಯಿಂದ, ಗೋಜುಗೊಂದಲಗಳಿಂದ ಮನಸ್ಸಿನ ಶಾಂತತೆಗೆ ಹೋಗೋಕ್ಕೆ ಎಷ್ಟೆಲ್ಲ ಪ್ರಯತ್ನಗಳು ಬೇಕಾಗತ್ತೆ. ಸೊ ಬಾಹ್ಯವಾಗಿ ಆಗಿರೋದು, ಆಂತರಿಕವಾಗಿ ನಡೀತಾ ಇರೋದು ಎಷ್ಟು ಅವಿನಾಭಾವ ಸಂಬಂಧ ಇದೆ ಅಂತ ಯೋಚನೆ ಮಾಡಿದ್ರೆ ಖಂಡಿತ ಆ ಥರದ ಜಾಗಗಳಲ್ಲಿ ಹೋಗಿ ಧ್ಯಾನ ಮಾಡಿ ಆ ಪರಮಾನಂದವನ್ನು ಅನುಭವಿಸೋದು ಅತ್ಯಂತ ಪುಣ್ಯಕರ ಕೆಲಸ ಅಂತ ಅನಿಸುತ್ತೆ. ನಿಮ್ಮಲ್ಲಿ ತುಂಬ ಜನಕ್ಕೆ ಹೋಗೋಕ್ಕೆ ಆಸೆ ಇರಬಹುದು, ಹೋಗಬೇಕು ಅಂತ ಪ್ರಯತ್ನ ಪಡ್ತಾ ಇರ್ಬೋದು, ಅಥವಾ ಹೋಗೋಕ್ಕೆ ಆಗ್ತಾ ಇಲ್ಲ ಅಂತ ಅನ್ನಿಸ್ಬಹುದು. ಆದರೆ ನೀವು ಕೂತ ಜಾಗದಲ್ಲೇ ಶ್ರೀರಾಮಚಂದ್ರನ ಆರಾಧನೆ ಮಾಡ್ತಾ ಆ ಅಯೋಧ್ಯೆಯ ಹಿನ್ನೆಲೆಯನ್ನು, ಅದರ ಮಹತ್ವವನ್ನು ಕೂತಲ್ಲೇ ಯಾರು ಕೇಳ್ತಾರೋ, ಅದಕ್ಕೆ ಯಾರು ಗೌರವದಿಂದ ಆ ವಿಚಾರಗಳನ್ನು ಮನಸ್ಸಿನಲ್ಲೇ ಮಂಥನ ಮಾಡ್ತಾರೋ ಅವರಿಗೆ ಅಯೋಧ್ಯೆಯಲ್ಲಿ ಹೋಗಿ ಶ್ರೀರಾಮಚಂದ್ರನ ದರ್ಶನ ಪಡೆದಷ್ಟೇ ಪುಣ್ಯ ಸಿಗತ್ತೆ ಅಂತ ಕೂಡ ಅಗಸ್ತ್ಯ ಮಹಾಮುನಿಗಳು ಸ್ಕಂದ ಪುರಾಣದಲ್ಲಿ ತಿಳಿಸ್ಕೊಡ್ತಾರೆ. ಇನ್ನು ನಾನು ಈ ವಿಷಯ ಹೇಳಲೇಬೇಕು. ವ್ಯಾಸರು ಹೇಳ್ತಾರೆ ಸಾಯುಜ್ಯ ಮುಕ್ತಿ ಅಂತ. ಅಂದ್ರೆ ವಿಷ್ಣುವಿನಲ್ಲಿ ಒಂದಾಗೋಕೆ ಬೇಕಾಗುವ ಎಲ್ಲ ಶಕ್ತಿ ಆ ಒಂದು ಜಾಗದಲ್ಲಿ ಇದೆ ಅಂತ ಹೇಳ್ತಾರೆ. ಇದನ್ನೆಲ್ಲ ತಿಳ್ಕೊಂಡು ಆ ಸಂಭ್ರಮವನ್ನು ಅಲ್ಲಿ ಅನುಭವಿಸೋದಿದೆಯಲ್ಲ, ಅದಂತೂ ಅತ್ಯಂತ ಶ್ರೇಷ್ಠವಾದದ್ದು. ಆ್ಯಂಡ್ ತುಂಬ ತುಂಬ ಖುಷಿ ಕೊಟ್ಟಿದ್ದಿದ್ದು ಎಲ್ಲದಕ್ಕಿಂತ ಏನು ಅಂದರೆ, ನಮಗಲ್ಲಿ ಕನ್ನಡದವರು ತುಂಬ ಜನ ಸಿಗ್ತಾರೆ. ಅಲ್ಲಿ ಕೆಲಸ ಮಾಡ್ತಾರೋರು ಇರಬಹುದು, ಅಲ್ಲಿ ಮಂಗಳವಾದ್ಯಗಳನ್ನು ನುಡಿಸೋರು ಇರಬಹುದು, ಅರ್ಚಕರು ಇರಬಹುದು, ಪುರೋಹಿತರು ಇರಬಹುದು, ಎಷ್ಟು ಜನ ಕನ್ನಡದವರಿದ್ದಾರೆ. ಆ್ಯಂಡ್ ನಮ್ಗೆಲ್ರಿಗೂ ಗೊತ್ತೇ ಇದೆ, ನಮ್ಮ ಅಂಜನಾದ್ರಿಯಿಂದ ಹನುಮಂತನ ಶಕ್ತಿ ಯಾವ ರೀತಿ ಹೋಗಿ ಶ್ರೀರಾಮಚಂದ್ರನಿಗೆ ಸೇರ್ತು ಮತ್ತು ಯಾವ ರೀತಿ ವಿಗ್ರಹಕ್ಕೆ ಆ ಮೂರ್ತಿ ಅಲ್ಲಿ ಹೋಗಿ ಸ್ಥಾಪನೆ ಆಗೋಕ್ಕೆ ಶಕ್ತಿ ಸಂಗ್ರಹ ಆಯಿತು. ಆ್ಯಂಡ್ ಅಫ್ಕೋರ್ಸ್ ಅದನ್ನು ಕೆತ್ತನೆ ಮಾಡಿದಂತಹ ನಮ್ಮ ಅರುಣ್ ಯೋಗಿರಾಜ್ ಅವರ ಕಾಂಟ್ರಿಬ್ಯೂಷನ್ ಏನಿದೆ, ಇದೆಲ್ಲವೂ ಹೇಗೆ ಒಂದು ಕರ್ನಾಟಕದ ಶಕ್ತಿ ಅಲ್ಲಿದೆ ಅನ್ನೋದು ನಮಗೇನೋ ಒಂದು ತವ್ರ ಮನೆಗೆ ಹೋಗಿರುವಂತಹ ಭಾವನೆಯನ್ನು ಅಲ್ಲಿ ಖಂಡಿತವಾಗಿಯೂ ನಮಗೆ ದೊರಕಿಸ್ಕೊಡುತ್ತೆ. ಇನ್ನು ವೀಕ್ಷಕರೇ, ಇಲ್ಲಿ ಒಂದು ಆಧ್ಯಾತ್ಮಿಕ ಶಕ್ತಿ ಇದೆ ಅನ್ನೋದಕ್ಕೆ ಒಂದು ಸಿಂಪಲ್ ಎಕ್ಸಾಂಪಲ್ ಹೇಳಿ ಈ ವಿಡಿಯೋನ ವೈಂಡ್ ಮಾಡ್ತೀನಿ. ನಾವು ಹೊರಗಡೆ ಬಂದಮೇಲೆ ಅಲ್ಲಿರೋ ಕೂಲಿ ಕಾರ್ಮಿಕರನ್ನ ಮಾತಾಡಿಸ್ತಾ ಇದ್ವಿ. ಅವರು ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅನ್ಕೊಂಡು ಕೆಲಸ ಮಾಡ್ತಾ ಇದ್ರು. ಇನ್ನೂ ತುಂಬ ಕೆಲಸ ನಡೀತಾ ಇದೆ ಅಲ್ಲಿ. ಸೊ ಅವ್ರನ್ನ ಹಾಗೆ ಮಾತಾಡಿಸ್ತಾ ಇದ್ವಿ. ಅವ್ರು ಹೇಳ್ತಾ ಇದ್ರು, ನಾವು ಎಲ್ಲೆಲ್ಲೋ ಬೇರೆ ಬೇರೆ ಪ್ರಾಜೆಕ್ಟಲ್ಲಿ ನಮ್ಮ ಲೈಫಲ್ಲಿ ಕೆಲಸ ಮಾಡಿದ್ದೀವಿ ಅಥವಾ ಮುಂದೆ ಮಾಡಬಹುದು, ಆದರೆ ಈ ಒಂದು ದಿವ್ಯ ಭಾವನೆ ಬರ್ತಾ ಇದೆಯಲ್ಲ ಇಲ್ಲಿ ಕೆಲಸ ಮಾಡೋದು, ನಮಗೆ ಗೊತ್ತೇ ಆಗಲ್ಲ ಬೆಳಗ್ಗೆ ಯಾವಾಗ ಆಗುತ್ತೆ, ರಾತ್ರಿ ಯಾವಾಗ ಆಗುತ್ತೆ, ಇಷ್ಟೊಂದು ಹುರುಪಿನಿಂದ ನಾವು ಕೆಲಸ ಮಾಡ್ತಾ ಇರೋದು ಅನುಭವ ಇದೆಯಲ್ಲ, ಅದಕ್ಕೆ ನಾವು ಶ್ರೀರಾಮಚಂದ್ರನಿಗೆ, ಮೋದಿಜಿ ಅವ್ರಿಗೆ ಎಷ್ಟು ಧನ್ಯವಾದ ಹೇಳಿದ್ರು ಸಾಕಾಗಲ್ಲ ಅಂತ. ಅಂದರೆ ಯೂಶಲಿ ಕೂಲಿ ಕಾರ್ಮಿಕರು ಸಾಕಾಗಿ ಮೈಕೈ ನೋವಾಗಿ ಏನೋ ಒಂಥರ ಮುಖ ಸಿಂಡ್ರಿಸ್ಕೊಂಡು ಬೇಜಾರಲ್ಲಿ ಕೆಲಸ ಮಾಡೋದು ಅಥವಾ ತುಂಬ ನ್ಯೂಟ್ರಲ್ ಆಗಿ ಕೆಲಸ ಮಾಡೋದನ್ನ ನೋಡಿರ್ತೀವಿ. ಆದರೆ ಅಷ್ಟು ಹುಮ್ಮಸ್ಸಲ್ಲಿ ಕೆಲಸ ಮಾಡೋದನ್ನ ನಿಜವಾಗ್ಲೂ ನಾನು ಯಾವ ಕಾರ್ಮಿಕರನ್ನು ನೋಡಿಲ್ಲ. ಅವ್ರಿಗೆ ನಿಜವಾಗ್ಲೂ ಕೈ ಎತ್ತಿ ಮುಗಿಬೇಕು. ಇನ್ನು ಅಲ್ಲಿದ್ದಂತಹ ಪೊಲೀಸ್ ಸಿಬ್ಬಂದಿ ಒಬ್ಬರು ನಮ್ಗೆ ಹೇಳಿದ್ರು, ಶ್ರೀರಾಮಚಂದ್ರ ನೋಡ್ದಿಯಮ್ಮ, ಕೈ ಮುಗಿದ್ರ ರಾಮಲಲ್ಲನ್ಗೆ ಖುಷಿ ಆಯ್ತಾ ನೋಡಿ, ಹೋಗ್ತಾ ಹೋಗ್ತಾ ಮೋದಿಜಿ ಅವ್ರಿಗೂ thanks ಹೇಳ್ಕೊಂಡು ಹೋಗಿ, ಯಾಕಂದ್ರೆ ನಾವು ಇದ್ವಿ ಅವತ್ತು ಇನಾಗ್ರೇಷನ್ ದಿನ, ಆ ವ್ಯಕ್ತಿ ನೋಡಿದಾಗ ಅವರಿಂದ ಬರ್ತಾ ಇದ್ದಂತಹ ಚೈತನ್ಯ, ಆ ಶಕ್ತಿ ನಮಗೆ ಯಾವುದೋ ಒಂದು ಮಹಾನ್ ಋಷಿ ಅಥವಾ ಯಾವುದೋ ಒಂದು ದೇವತೆನೇ ಇಲ್ಲಿ ಬಂದು ಈ ಕಾರ್ಯವನ್ನು ನೆರವೇರಿಸ್ಕೊಡ್ತಾ ಇದ್ದಾರೆ ಅನ್ನೋ ಭಾವನೆ ನಮಗೆ ಬಂತಮ್ಮ, ಇದು ನಾನು ನನ್ನ ಹೃದಯಾಳದಿಂದ ಹೇಳ್ತಾ ಇರೋದು ಅಂತ.
ಈ ಥರದ ಅನುಭವಗಳನ್ನು ಕೊಟ್ಟಂತಹ ಪ್ರಧಾನಮಂತ್ರಿಗಳನ್ನು ಪಡೆದಂತಹ ನಾವೇ ಧನ್ಯರು ಅಂತ ಖಂಡಿತವಾಗಿಯೂ ತುಂಬ ಹೆಮ್ಮೆಯಿಂದ ಹೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಸಾಧ್ಯ ಆದರೆ ದಯವಿಟ್ಟು ಅಯೋಧ್ಯೆಗೆ ಹೋಗಿ, ಸಾಧ್ಯ ಆಗಲಿಲ್ಲ ಅಂದರೆ ಮನೆಯಲ್ಲೇ ಅಯೋಧ್ಯೆಯ ಒಳಾರ್ಥವನ್ನು, ರಾಮಲಲ್ಲನ ಒಳಾರ್ಥವನ್ನು ಮತ್ತು ರಾಮಾಯಣದ ಆ ಸಂಗತಿಗಳನ್ನು ನಮ್ಮ ಜೀವನದಲ್ಲಿ ಆಧ್ಯಾತ್ಮಿಕವಾಗಿ ಅರ್ಥ ಮಾಡ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಶ್ರೀರಾಮ್. ಮತ್ತೆ ಸಿಗ್ತೇನೆ.